ಆಗಸ್ಟ್ ಹದಿನೈದು ಎಲ್ಲರೂ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣಕ್ಕೆ ಸೀಮಿತವಾಗಿದ್ದರೆ, ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಇದಕ್ಕಿಂತ ಭಿನ್ನವಾದ ಧಾರ್ಮಿಕ ಸೌಹಾರ್ದವನ್ನ ಸಾರುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಿಂಧನೂರಿನ ಗಂಗಾನಗರದಲ್ಲಿರುವ ಅಬುಬಕರ್ ಮಸೀದ್ನಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಜೊತೆ ಜೊತೆಗೆ ಸಾರ್ವಜನಿಕ ಮಸೀದ್ ದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮಸೀದ್ ಬಗ್ಗೆ ಮುಸ್ಲಿಮೇತರರಲ್ಲಿ ಇರುವ ಕುತೂಹಲ ಮತ್ತು ತಪ್ಪು ಕಲ್ಪನೆಗಳನ್ನು ನಿವಾರಿಸುವ ದೆಸೆಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಸಿಂಧನೂರು ಘಟಕ ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಇತರ ಧರ್ಮೀಯ ಬಂಧುಗಳು ಭಾಗವಹಿಸಿ ಮಸೀದಿಯ ಮಹತ್ವ, ಮಸೀದ್ನಲ್ಲಿ ನಡೆಯುವ ಕಾರ್ಯಕ್ರಮಗಳು, ಪ್ರಾರ್ಥನೆಯ ವಿಧಿವಿಧಾನಗಳನ್ನು ತಿಳ್ಕೊಂಡ್ರು. ಇದರ ಜೊತೆಯಲ್ಲಿ ಅವರ ಮನದಲ್ಲಿ ಹುಟ್ಟಿದ ಪ್ರಶ್ನೆಗಳಿಗೂ ಉತ್ತರ ಕಂಡುಕೊಂಡ್ರು. ಜಮಾತೆ ಇಸ್ಲಾಮಿ ಹಿಂದ್ ದೇಶಾದ್ಯಂತ ಮಸೀದ್ ದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬರ್ತಾ ಇದೆ. ಇಂತಹ ಕಾರ್ಯಕ್ರಮ ಮೊದಲಾಗಿ karnataka ದ ಕರಾವಳಿಯಲ್ಲಿ ನಡೆದಿತ್ತು. ಅದೀಗ ಇಡೀ ರಾಜ್ಯವನ್ನ ವ್ಯಾಪಿಸಿದೆ. ದೇಶ ಬಾಂಧವರಿಂದ ಅಭೂತಪೂರ್ವ ಸ್ವಾಗತ ದೊರಕುತ್ತಿದ್ದು, ಹಿಂದೂ ಮುಸ್ಲಿಮರ ನಡುವೆ ಮಸೀದಿ ದರ್ಶನ ಕಾರ್ಯಕ್ರಮ ಪರಸ್ಪರರನ್ನ ಜೋಡಿಸುವ ಕೆಲಸವನ್ನ ಮಾಡುತ್ತಿದೆ ಎಂದರೂ ಅತಿಶಯೋಕ್ತಿ ಆಗಲಾರದು.
ಸಿಂಧನೂರಿನ ಜಮಾತೆ ಇಸ್ಲಾಮಿ ಹಿಂದ್ ಇವತ್ತು ಮಸ್ಜಿದಿಯ ದರ್ಶನ ಅನ್ನುವ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಧರ್ಮ ಧರ್ಮಗಳ ಮಧ್ಯೆ ಒಂದು ತರಹದ ಸಂಘರ್ಷದ ವಾತಾವರಣ ಇರುವ ಕಾಲಘಟ್ಟದಲ್ಲಿ ಇವತ್ತು ಮುಸ್ಲಿಂ ಸಮಾಜದ ಬಂಧುಗಳಿಗೆ ಕುರಾನ್ನ ಉದ್ದೇಶ ಏನು, ಕೇವಲ ಪ್ರಾರ್ಥನೆಯನ್ನು ಮಾಡುವುದು ಒಂದೇ ಕುರಾನಿನ ಅರ್ಥ ಅಲ್ಲ. ಕುರಾನ್ನಲ್ಲಿ ನಮ್ಮ ಬದುಕು ಹೇಗಿರಬೇಕು, ನಾವು ಯಾವ ಆದರ್ಶದ ಬದುಕುಗಳನ್ನು ಬದುಕಬೇಕು ಅನ್ನುವ ಸಂದೇಶವನ್ನು ಏನು ಕೊಟ್ಟಿದ್ದಾರೆ, ಆ ಸಂದೇಶವನ್ನು ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ವಿಶೇಷವಾಗಿ ಸಮಾಜದ ಯುವಕರಿಗೆ ಅತ್ಯಂತ ಅವಶ್ಯ ಇದೆ.
ಇವತ್ತು ಸಿಂಧನೂರಿನ ಗಂಗಾನಗರ ಈ ಒಂದು ಭಾಗದಲ್ಲಿ ಅಬೂಬಕರ್ ಮಸೀದಿ ದರ್ಶನ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಮುಸ್ಲಿಂ ಬಾಂಧವರು ಆಯೋಜನೆ ಮಾಡಿದರು. ಇಲ್ಲಿ ಕೆಲವು ಧಾರ್ಮಿಕ ವಿಚಾರಗಳಲ್ಲಿ ಬಂದಾಗ ಕೆಲವೊಂದು ಭಿನ್ನಾಭಿಪ್ರಾಯಗಳು ಸಹಜವಾಗಿ ಇವತ್ತು ನಾವು ನೋಡ್ತಕ್ಕಂಥದ್ದು ಗಮನಕ್ಕೆ ಬರ್ತಾ ಇದೆ. ಆ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸುವಂಥ ಕೆಲಸ ಮುಸ್ಲಿಂ ಬಾಂಧವರು ಮಾಡ್ತಾ ಇದ್ದಾರೆ. ಅದು ಒಂದು ರೀತಿಯಾದಂಥ ಸಾಮಾಜಿಕ ಸಾಮರಸ್ಯದ ವಿಚಾರ ಅನ್ನುವಂಥದ್ದು ನನಗೆ ಅನಿಸ್ತಾ ಇದೆ. ಪ್ರತಿಯೊಂದು ಧರ್ಮದಲ್ಲಿಯೂ ಕೂಡ ಈ ಥರನಾದಂಥ ಕೆಲವೊಂದಿಷ್ಟು ಕುತೂಹಲಗಳಿರ್ತವೆ. ಒಂದೊಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಏನೇನು ನಡೀತಾವೆ ಅನ್ನುವಂಥದ್ದು, ಪ್ರತಿಯೊಂದು ಧರ್ಮದಲ್ಲಿಯೂ ಒಂದೊಂದು ಪ್ರೇಯರ್ ಮಾಡ್ತಕ್ಕಂಥದ್ದು ಒಂದು ಸ್ಥಳಗಳು ನಿಗದಿ ಆಗಿರ್ತವೆ. ಅಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಗೊತ್ತಾಗೋದಿಲ್ಲ, ಅವರ ಧರ್ಮದವ್ರಿಗೆ ಮಾತ್ರ ಗೊತ್ತಾಗ್ತೈತೆ. ಒಂದು ಧರ್ಮದಲ್ಲಿ ನಡೀತಕ್ಕಂಥ ಆಚರಣೆದ ಆಚರಣೆಗಳು ಇನ್ನೊಂದು ಧರ್ಮದವರು ಹೋಗಿ ಅದನ್ನ ವೀಕ್ಷಣೆ ಮಾಡಿದಾಗ ಅದರ ನಿಜ ಅರಿವು ಅನ್ನುವಂಥದ್ದು ನಮ್ಮ ಮನಕ್ಕೆ ಅರಿವಾಗುತ್ತೆ.
ನಮಗೆ ತುಂಬಾ ಖುಷಿಯಾಗಿದೆ, ಚೆನ್ನಾಗಿದೆ. ಎಲ್ಲರೂ ಇರೋನು ಒಬ್ಬನೇ ದೇವರು.
ಆ ಅಲ್ಲ ಅನ್ನೋ ನೀವು ಅಲ್ಲ ಅನ್ಬೋದು, ನಾವು ಶಿವ ಅನ್ಬೋದು, ಇನ್ನೊಬ್ರು ಹರಿ ಅನ್ಬೋದು. ಆದ್ರೆ ಮೇಲಿರೋನು ಒಬ್ಬರು ಮಾತ್ರ. ಆ ಕೇಳ್ಕೊಳ್ಳೋದು ನಮ್ಮ ನಮ್ಮ ಜಾತಿ ಪ್ರಕಾರ ನಾವು ಮಾಡ್ಕೊಂಡಿರೋ ಜಾತಿ, ಮನುಷ್ಯರೆಲ್ಲರೂ ಒಂದೇ. ಅವ್ರ ಮನೆ ಹರ ಮನೆಯ ಮೈಯಲ್ಲಿ ಹರಿತಿರೋ ರಕ್ತನೂ ಒಂದೇ. ನಮ್ಮ ನಮ್ಮ ಪ್ರಕಾರ ನಾವು ಜಾತಿ ಭೇದಗಳನ್ನು ಮಾಡ್ಕೊಂಡಿವಿ ಹೊರತು ಆ ದೇವ್ರು ಮಾತ್ರ ಮಾಡಿಲ್ಲ. ನಮ್ಮ ಪ್ರಕಾರ ನಾವು ಅನ್ಕೊಂಡಿರೋದು ಅಲ್ಲ, ಶಿವ, ಆ, ಹರಿ, ವೈಷ್ಣವ ಅಂತ ಅನ್ಕೊಂಡಿರೋದು.
ಅಲ್ಲಿ ನಡೀತಕ್ಕಂತಹ ಒಂದು ಕಾರ್ಯಕ್ರಮಗಳ ಕುರಿತು ಸಂಪೂರ್ಣವಾದಂತಹ ಅವ್ರು ಮಾಡ್ತಕ್ಕಂತಹ ಏನು ನಮಾಜ್ ಆಗಿರ್ಬೋದು, ಅವರ ಆಚರಣೆಗಳನ್ನಾಗಿರ್ಬೋದು, ಸಂಪೂರ್ಣ ವಿವರಣೆಗಳನ್ನ ನೀಡ್ತಾರೆ. ನೀಡಿದ ತಕ್ಷಣ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಓಹೋ, ಪ್ರತಿಯೊಂದು ಪ್ರಾರ್ಥನೆ ಮಾಡ್ತಕ್ಕಂಥವ್ರು ನಾವೇನಿದೀವಲ್ಲ ಎಲ್ಲದೂ ಕೂಡ ಆ ಭಗವಂತನಿಗಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಧಾರ್ಮಿಕ ಆ ವಿಚಾರಗಳು ಬಂದಾಗ, ಭಿನ್ನಾಭಿಪ್ರಾಯಗಳು ಉಂಟಾಗ ಅದು ಹಂಗೆ ಇದು ಹಿಂಗೆ ಅಂತೇಳಿ ಸಮಾಜದಲ್ಲಿ ಕೋಮು ಗಲಭೆಗಳು ಅನ್ನುವಂಥದ್ದು ಸಹಜವಾಗಿ ಸೃಷ್ಟಿ ಆಗ್ತವೆ. ಆದ್ರೆ ಈ ರೀತಿಯಾದಂಥ ಒಂದು ಸಾಮಾಜಿಕ ಸಾಮರಸ್ಯದ ಎಲ್ಲಾ ಧಾರ್ಮಿಕದವರು ಏರ್ಪಡಿಸಿದಾದ್ರೆ ಖಂಡಿತವಾಗಿಯೂ ನಾವೆಲ್ಲ ವೈವಿಧ್ಯತೆಯಲ್ಲಿ ಏಕತೆಯನ್ನ ಕಾಣಬಹುದು, ಅಖಂಡವಾದ ಭಾರತವನ್ನ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತೀನಿ.
ನಾವು ಇದಂಥ ಕಾರ್ಯಕ್ರಮಗಳು ನಾವು ಚೆನ್ನ ಸಣ್ಣ ಹುಡುಗಿದ್ದಾಗ ನೋಡ್ತಿದ್ದೆ ನಾನು. ನಮ್ಮ ಅಪ್ಪವ್ರ ಕಾಲದಾಗ ನಮ್ಮ ನಿಮ್ಮ ಸಮಾಜದವರು ನಮ್ಮ ಅಪ್ಪವ್ರಿಗೆ ಭಾಳ ಫ್ರೆಂಡ್ಸ್ ಆತ್ಮೀಯರಾಗಿದ್ದರು. ಆವಾಗ ನಾವು ಕೂಡ ಕಾರ್ಯಕ್ರಮಕ್ಕೆ ಹೋಗಿ ನಿಮ್ಮಂಥ ಆವಾಗ ಬಾಂಧವ್ಯ ಚೆನ್ನಾಗಿತ್ತು, ಅಣ್ಣ ತಮ್ಮರ ಕಾರ್ಯಕ್ರಮ. ಈಗಿನ ಜನ್ರೇಷನ್ಗೆ ಇಂಥವು ಮಾಡಿದ್ರೆ ಈ ನಮ್ಮ ಹಿಂದೂ ಮುಸ್ಲಿಂ ಸಮಾಜಕ್ಕೆ ಏನಾದರೂ ಭೇದಾಭಿಪ್ರಾಯಗಳು ಇದು ಏನೇನು ಇದ್ದರೂ ಕೂಡ ಸ್ವಲ್ಪ ಅದು ಹೊರ್ಟೋಗ್ತವೆ. ಈ ಒಳ್ಳೆಯ ಕಾರ್ಯಕ್ರಮ ನನಗಂತೂ ಚೆನ್ನಾಗಿ ಆಯಿತು, ಭಾಳ ಸಂತೋಷ ಆಯಿತು. ನಮ್ಮ ಫ್ರೆಂಡು ಶಫಿ ಕರ್ಕೊಂಬಂದಿರೋದಕ್ಕೆ ಅವರಿಗೆ ಧನ್ಯವಾದಗಳು ಹೇಳ್ಬೇಕು.
आज बहुत ही मुझे अच्छा लगा कि आज इस मस्जिद में हमारे सब लोगों को बुला के जो हमारे को जो फरमान दिए और जो संदेश दिए वो एक धर्म के लिए बहुत ही अच्छा संदेश है। और मानव धर्म एक ही धर्म है, कोई धर्म के अलग अलग जो लोग कहते हैं वो नहीं करना चाहिए। और जो संदेश आपने जो दिया है, मैं इससे कुछ सीख के मेरे जीवन को उद्धार करता हूँ।
ರೆಗ್ಯುಲರ್ ಆಗಿ ಆಜಾನ್ ಕೇಳ್ತೀವಿ. ಬಕ್ರೀದು ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಮಸ್ಜಿದಿಗೆಲ್ಲ ಬರ್ತಿರ್ತೀವಿ. ಆದರೆ ಆಜಾನ್ ಅಂದರೆ ಏನು, ಆಜಾನ್ ಅದರ ಉದ್ದೇಶ ಏನು ಅಂತ ಗೊತ್ತಿರಲಿಲ್ಲ. ಮತ್ತು ಮುಖ ತೊಳ್ಕೊಳ್ಳೋದು ಇದೆಲ್ಲ ಈ ಕೆಲವೊಂದು ಸಂಪ್ರದಾಯಗಳು ನಾವು ರೆಗ್ಯುಲರಾಗಿ ನೋಡಿದ್ದೀವಿ ಮುಸ್ಲಿಂ ಸಮಾಜದ್ದು. ಆದರೆ ಇವತ್ತು ನಮಗೆ ಅದ್ರ ಬಗ್ಗೆ ತಿಳುವಳಿಕೆ ಬಂತು ಅಂತ ಅನಿಸುತ್ತೆ. ಹಾಗೆ ನಮಗೆ ಮೇಲ್ಗಡೆ ಪ್ರಾರ್ಥನೆ ನಮಾಜ್ ಯಾಕೆ ಮಾಡ್ತಾರೆ, ಏನು ಇಮಾಮ್ ಅಂದರೆ ಏನು, ಅದ್ರ ಬಗ್ಗೆ ಎಲ್ಲ ಭಾಳ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟರು. ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಸಾಮೂಹಿಕವಾಗಿ ಪಾಲ್ಗೊಂಡು ಇಲ್ಲಿರುವಂಥ ಮಹತ್ವತೆ, ಯಾಕಂದ್ರೆ ನಾವೇನು ತಿಳ್ಕೊಂಡಿದ್ದೀವಿ, ಇಲ್ಲಿ ಮಸೀದಿಯಲ್ಲಿ ನಮಾಜನ್ನು ಮುಸ್ಲಿಮ್ಸರಷ್ಟೇ ಮಾಡಬೇಕು ಅನ್ನುವಂಥ ಇದಿತ್ತು ಅಲ್ಲ, ಎಲ್ಲರೂ ಕೂಡ ಪಾಲ್ಗೊಳ್ಬೋದು. ಇಲ್ಲಿ ಯಾರು ಹಿರಿಯರಲ್ಲ, ಯಾರು ಕಿರಿಯರಲ್ಲ, ಎಲ್ಲರೂ ಒಂದೇ ಅನ್ನುವಂಥದ್ದು. ಯಾಕಂದ್ರೆ ಒಬ್ಬ ಭಿಕ್ಷುಕನು ಕೂಡ ಇಲ್ಲಿ ಮಹತ್ವವನ್ನು ಪಡೆದಿರ್ತಾನೆ ಅನ್ನುವಂಥದ್ದು ನನಗೆ ಭಾಳ ಯಾಕಂದರೆ ಖುಷಿಯಾದಂಥ ವಿಚಾರ. ಎಲ್ಲವನ್ನ ತಿಳ್ಕೊಂಡೆ ಅಜಾನ್ ಕನ್ನಡ ಅನ್ನೋ ಯಾಕಂದರೆ ಅನುವಾದ ನೋಡಿದಾಗ ಇಲ್ಲಿ ತಿಳಿಸ್ಕೊಟ್ರು ಭಾಳ, ಯಾಕಂದರೆ ಒಳ್ಳೆಯ ವಿಚಾರಗಳನ್ನು ನಾವು ತಿಳ್ಕೊಂಡಿದ್ವಿ. ಯಾಕಂದರೆ ಇಷ್ಟೆಲ್ಲ ವಿಚಾರಗಳು ನಮ್ಗೆ ಗೊತ್ತಿರಬೇಕು ಕೂಡ. ಯಾಕಂದರೆ ಕೇವಲ ಮಸೀದ್ ಅಂದ ತಕ್ಷಣ ಸ್ವಲ್ಪ ಭಾವನೆಗಳು ಬೇರೆ ಆಗೋದಲ್ಲ, ಎಲ್ಲರೂ ಇಲ್ಲಿ ಪಾಲ್ಗೊಳ್ಬೇಕಾದದ್ದು. ಯಾಕಂದರೆ ಈಗ ನಾವು ಹೇಗೆ ದೇವರ ಸ್ತುತಿಯನ್ನು ಮಾಡ್ತೀವಿ, ಇಲ್ಲಿ ಅಲ್ಲನ ಸ್ತುತಿಯನ್ನು ಮಾಡಲಾಗುತ್ತೆ. ಯಾಕಂದರೆ ನಮ್ಮದು ಅವ್ರದ್ದು ಎಲ್ಲದೂ ಒಂದೇ ಇರುತ್ತೆ. ಭಾಳ ಒಳ್ಳೆಯ ಯೋಚನೆಗಳನ್ನು ಮಾಡಿದ್ರಿ, ಅದಕ್ಕೆ ನಾನು ನಮ್ಮ ವತಿಯಿಂದ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಿರಬೇಕು. ನಾವು ಎಲ್ಲರೂ ಒಂದೇ ಅನ್ನುವಂಥ ಏಕತಾ ಭಾವನೆ ಮೂಡಿಸುವ ಕಾರ್ಯಕ್ರಮ ಇದಾಗಿದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ನಾವು ಹುಟ್ಟಿದ ಸಂದರ್ಭದಲ್ಲಿ ನಮಗೆ ಯಾವ ಧರ್ಮನೂ ಗೊತ್ತಿಲ್ಲ. ಭಾರತದಲ್ಲಿ ಇವತ್ತು ಕೂಡ ಕೆಲವು ವರ್ಗದ ಜನರಿಗೆ ನಮ್ಮ ಧರ್ಮ ಯಾವುದು ಗೊತ್ತಿಲ್ಲ. ಕಷ್ಟಪಟ್ಟು ದುಡಿಬೇಕು, ಬದುಕಬೇಕು ಅನ್ನುವಂಥ ವರ್ಗ ಇನ್ನೂ ಕೂಡ ನಮ್ಮ ದೇಶದಲ್ಲಿ ಇದೆ. ನಮಗೆ ತಿಳುವಳಿಕೆ ಬಂದ ನಂತರ ನಮ್ಮ ತಂದೆ ತಾಯಿಯ ಆಚರಣೆ ನೋಡಿಕೊಂಡು ನಾವೆಲ್ಲರೂ ಕೂಡ ಒಂದು ಧರ್ಮದ ಆಚರಣೆಯಲ್ಲಿ ಒಳಪಡ್ತೇವೆ. ಅನೇಕ ಧರ್ಮ ಪ್ರಚಾರದ ಸಂದರ್ಭದಲ್ಲಿ ಆ ಧರ್ಮಕ್ಕೆ ಮನಸ್ಸೋತು ನಾವು ಧರ್ಮ ಸ್ವೀಕಾರ ಮಾಡ್ತೇವೆ. ಮೊದಲನೇದಾಗಿ ನಾವು ಯಾವ ಧರ್ಮ ಅನ್ನೋದಕ್ಕಿಂತ ನಾವೆಲ್ಲರೂ ಮನುಷ್ಯರೇ ಅನ್ನುವಂಥದ್ದು ಬಹಳ ಮುಖ್ಯ. ಮನುಷ್ಯತ್ವ ಅನ್ನುವಂಥದ್ದು ಮುಖ್ಯ, ಮನುಷ್ಯ ಧರ್ಮ ಅನ್ನುವಂಥದ್ದು ಮುಖ್ಯ. ಮೊಹಮ್ಮದ್ ಪೈಗಂಬರ್ ಅವರು ಹೇಳಿರುವಂಥ ವಿಚಾರ ಇರ್ಬೋದು, ಶ್ರೀಕೃಷ್ಣ ಹೇಳಿರ್ತಕ್ಕಂಥ ವಿಚಾರಗಳಿರ್ಬೋದು, ಅಥವಾ ಯಾವುದೇ ಧರ್ಮ ಗ್ರಂಥಗಳು ಹೇಳುವಂಥ ವಿಚಾರಗಳಿರ್ಬೋದು, ನಾವೆಲ್ಲರೂ ಒಂದೇ ಅನ್ನುವಂಥ ಮಾತನ್ನ ಮೊದಲು ನಾವೆಲ್ಲರೂ ಕೂಡ ಗಮನದಲ್ಲಿಟ್ಕೊಳ್ಬೇಕಾಗಿರುವಂತಹದ್ದು ಬಹಳ ಅವಶ್ಯ ಅನ್ನುವಂಥದ್ದು. ಯಾವುದು ಹೆಚ್ಚು ಯಾವುದು ಕಡಿಮೆ ಅನ್ನುವಂಥದ್ದಲ್ಲ. ದೇವರು ಒಬ್ಬನೇ ನಮ್ಮನ್ನು ಈ ಭೂಮಿಗೆ ಕಳಿಸಿದ್ದಾನೆ. ದೇವರ ಹೆಸರಿನಲ್ಲಿ ಅಥವಾ ಧರ್ಮದ ಹೆಸರಿನಲ್ಲಿ ಯಾವುದೇ ಅನಾಚಾರ, ಅತ್ಯಾಚಾರ, ಅಗೌರವ ಮಾಡುವಂಥ ಕೆಲಸಗಳು, ಅಥವಾ ಮನುಷ್ಯ ಮನುಷ್ಯನಿಗೆ ಮಾಡುವಂಥ ಅಗೌರವಗಳು, ಮನುಷ್ಯ ಮನುಷ್ಯನಿಗೆ ಮಾಡುವಂಥ ಅವಮಾನಗಳು, ಮನುಷ್ಯ ಮನುಷ್ಯನಿಗೆ ಮಾಡುವಂಥ ಅಸಮಾನತೆಗಳು, ಇವ್ಯಾವೂ ಕೂಡ ದೇವರು ಮೆಚ್ಚುವಂಥವು ಅಲ್ಲ. ಯಾವುದೇ ಹೆಸರಿನಿಂದ ನಾ ದೇವರನ್ನು ಕರೆದ್ರೂ ಕೂಡ ಜಗತ್ತಿನಲ್ಲಿ ದೇವರು ಒಬ್ಬನೇ.
ಮುಸ್ಲಿಂ ಸಮುದಾಯ ಮತ್ತು ಹಿಂದೂ ಮುಸ್ಲಿಂ ನಾವೆಲ್ಲರೂ ಒಂದೇ ಭಾವಕ್ಕೆ ಇರ್ತಕ್ಕಂಥ ಜನ ನಾವು. ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ತಂದೆಯವರು ಬಂದ್ಬಿಟ್ಟು ಪೌರ ಕಾರ್ಮಿಕರು. ಇವತ್ತಿನ ದಿನ ನಮಗೆ ವಿದ್ಯಾಭ್ಯಾಸ ಗೊತ್ತು, ನಮಗೆ ಗಡಿಯಾರ ಗೊತ್ತು. ಅವತ್ತಿನ ದಿನ ಅಪ್ಪರು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಗಡಿಯಾರನೇ ಇರಲಾರ್ದಂಥ ಸಂದರ್ಭದಲ್ಲಿ, ಅವತ್ತಿನ ದಿನ ಸಿ ಎಂ ಸಿ ಅಂದ್ರೆ ಪೌರಸಭೆಗೆ ಕೆಲಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆಜಾದ್ ಇವ್ರು ಕೊಟ್ಟಾಗ ಮಾತ್ರ ಅವರಿಗೆ ಹೆಸರಾಗ್ತಕ್ಕಂಥದ್ದು ಅಂತ ಸಂದೇಶವನ್ನು ಕೊಡ್ತಕ್ಕಂಥ ಈ ಒಂದು ಆಜಾದನ್ನ ಇವತ್ತಿನ ದಿನ ಯಾರೋ ಕಿಡಿಗೇಡಿಗಳು ಅಪಪ್ರಚಾರನ ಹೇಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ಯಾವುದು ಸುಳ್ಳು, ಅದು ಮಾಡಿರ್ತಕ್ಕಂಥದ್ದು ಎಲ್ಲ ಸುಳ್ಳು. ಇದೇನಿತ್ತಪ್ಪ ಅಂತಂದ್ರೆ ಒಂದು ಸಮುದಾಯದ ಪರವಾಗಿರ್ತಕ್ಕಂಥದ್ದಲ್ಲ, ಸರ್ವ ಜನಾಂಗ ಸರ್ವ ಜನಾಂಗದ ಪರವಾಗಿರ್ತಕ್ಕಂಥದ್ದು. ಇವತ್ತಿನ ದಿನ ನಮ್ಮ ಸಂಪ್ರದಾಯದಲ್ಲಿ ಇರ್ತಕ್ಕಂಥ ಆಚರಣೆಗಳು, ಅದರ ಆ ಸಂಪ್ರದಾಯದಲ್ಲಿ ಇರ್ತಕ್ಕಂಥ ಆಚರಣೆ ಎಲ್ಲರೂ ಒಬ್ಬರೊಬ್ಬರನ್ನ ಆ ಕೂಡಿಕೊಂಡು ಆಚರಣೆ ಮಾಡಿದಾಗ ಮಾತ್ರ ನಾವೆಲ್ಲರೂ ಸೋದರತ್ವ ಸಂಬಂಧ ಬೆಳಲಿಕ್ಕೆ ಸಾಧ್ಯ ಆಗ್ತದೆ. ಅವತ್ತಿನದಲ್ಲಿ ನಮ್ಮ ಅಪ್ಪರು ನಮಗೆ ಹೇಳೋದು ಎಬ್ಬಿಸ್ತಾ ಇದ್ರು, ನನಗೆ ಅಜಾತ್ ಆಯ್ತಪ್ಪ, ನಾನು ಎದ್ದೇಳ್ತೀನಿ, ನಾನು ಕೆಲಸಕ್ಕೆ ಹೋಗ್ತೀನಿ, ನೀವು ಎದ್ದೇಳ್ರಿ ಕೆಲಸ ಮಾಡ್ಕೊಂಡು ಅಂತ ಹೇಳ್ತಿದ್ರು. ಯಾಕಂತಂದ್ರೆ ಅವತ್ತು ದಿನ ನಮ್ಗೆ ಯಾರಿಗೂ ಗಡಿಯಾರ ಇರಲಿಲ್ಲ, ಅಲಾರಾಮ್ ಇರಲಿಲ್ಲ, ಏನಿರಲಿಲ್ಲ. ಅವತ್ತು ದಿನ ಈ ಅಜಾದ್ ಕೊಟ್ಟಾಗಲೇ ನಮ್ಗೆ ಎಚ್ಚರಾಗ್ತಕ್ಕಂಥದ್ದು. ಅದರಲ್ಲಿ ಸಂದೇಶ ಕೊನೆಗೆ ಒಂದು ಸಲ ಹೇಳ್ತಾರೆ, ಬೆಳಗಾಗಿದೆ ಎದ್ದೇಳಿ, ಎದ್ದೇಳಿ ಬನ್ನಿ, ನಿಮ್ಮ ಕಾರ್ಯರೂಪಗಳನ್ನು ನೀವು ಮುಂದೊಡ್ಡಿಕೊಳ್ಳಿ ಅಂತ ಏನು ಕೆಲಸ ಹೇಳ್ತಾರಲ್ಲ, ಇಂಥ ಸಂದೇಶ ಕೊಡುವಂತ ಇಂಥ ಮಹತ್ವಪೂರ್ವ ಕಾರ್ಯವನ್ನು ಜೊತೆ ಇವತ್ತು ನಾನು ಭಾಗವಹಿಸಿರೋದು ಬಹಳ ಸಂತೋಷ ಆಗ್ತಾ ಇದೆ. ದಯವಿಟ್ಟು ಇದನ್ನು ಯಾರು ಅಪಾರ್ಥ ಮಾಡಿಕೊಳ್ಬಾರ್ದು ಅಂತೇಳಿ ಒಂದು ಮೂಲಕ ಕೇಳ್ತಾ ಇದ್ದೀನಿ. ನಮಸ್ಕಾರ ಸರ್.
ಈ ಪ್ರಾರ್ಥನೆ ಮಂದಿರಗಳು ಹೆಂಗಿರೋದಂದ್ರೆ ಎಲ್ಲರಿಗೂ ಅವಕಾಶಗಳನ್ನು ಇರಬೇಕು. ಇದ್ರೆ ಮಾತ್ರ ಅಲ್ಲಿ ಅವ್ರಿಗೆ ಗೊಂದಲ ಹೋಗುತ್ತಾ. ಯಾಕಂದರೆ ಈ ಬದುಕು ಬದುಕಿರೋದು ಖುಷಿಯಾಗಿರೋಕ್ಕೆ ಬದು ಬಂದಿರುವಂಥ ಬದುಕಿದು ಜೀವನ. ಇಲ್ಲಿ ನಾವು ಏನು ಮಾಡ್ಕೊಳ್ತಾ ಇದ್ದೀವಿ, ನಮ್ಮದು ಬೇರೆ, ನಿಮ್ಮದು ಬೇರೆ, ಅದು ಬೇರೆ, ಭಾಷೆಗಳು ಬೇರೆ ಇರ್ಬೋದು, ಧರ್ಮಗಳು ಬೇರೆ ಇರ್ಬೋದು, ಆದ್ರೆ ಹೋಗೋ ದಾರಿ ಮಾತ್ರ ಒಂದೇ ಇದೆಯಲ್ಲ, ಅದನ್ನು ನಾವು ಇವತ್ತಿನ ದಿವಸ ಇಲ್ಲಿ ಕಾಣ್ತಾ ಇದ್ದೀವಿ. ಈ ಥರ ಮೇಲಿಂದ ಮೇಲೆ ಕಾರ್ಯಕ್ರಮಗಳಾಗಬೇಕು. ಆಗೋದ್ರಿಂದ ಜನರಲ್ಲಿ ಒಂದು ದುಗುಡ ಅಥವಾ ಅವ್ರಿಗೆ ಒಂದು ಕನ್ಫ್ಯೂಷನ್ನು ಅದು ಹೋಗುತ್ತಾ, ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ ಅಂತೇಳಿ.
ಇವತ್ತಿನ ದಿನ ನನಗೆ ಅರ್ಥ ಆಗಿದ್ದೇನೆಂದರೆ, ಅಜಾನ್ ಅಂದರೆ ಏನು, ಅಜಾನ್ ಕೂಗೋದ್ರಲ್ಲಿ ಅರ್ಥ ಏನು ಅನ್ನೋದ್ರ ಬಗ್ಗೆ. ಅದು ಒಂದು ಅರಬ್ಬಿ ಭಾಷೆ ಆದರೂ ಅದ್ರ ಬಗ್ಗೆ ಅಷ್ಟೊಂದು ನಮಗೆ ಅರ್ಥ ಗೊತ್ತಿರಲಿಲ್ಲ. ಬಟ್ ಇವತ್ತು ಅದ್ರದ್ದು ಅರ್ಥ ತಿಳ್ಕೊಂಡು ಭಾಳ ಒಂದು ಯೂಸ್ಫುಲ್ ಆಯಿತು ಅಂತ ಅನ್ಕೊಂತೀನಿ.
ನಮ್ಮ ಸಿಂಧನೂರು ತಾಲೂಕಿನ ಗಂಗಾನಗರದ ಮಸೀದಿಯಲ್ಲಿ ಇದು ಒಂದು ಮಸೀದಿ ದರ್ಶನ ಅನ್ನೋ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಇದು ಸಮುದಾಯ ಏಳಿಗೆಗೆ ಒಂದು ಅಭಿವೃದ್ಧಿಗೆ ಕಾರಣವಾಗುತ್ತದೆ.
ಇವತ್ತು ಕೂಡ ನಮ್ದು ಯಾವ ಧರ್ಮ ಅಂತ ಗೊತ್ತಿಲ್ಲ. ಹಿಂದೂಸ್ತಾನದಾಗ ಇದೀವಿ, ಹಿಂದೂ ಧರ್ಮ ಅನ್ನೋದು ಬಿಟ್ಟರೆ ನಮ್ದು ಯಾವ ಧರ್ಮ ಅಂತ ಗೊತ್ತಿಲ್ಲ. ನಾವು ಆಚರಣೆ ದೇವರಪ್ಪ, ನೀವು ಅಲ್ಲ ಅಂತಾರೆ, ನಾವು ಶಿವ ಅಂತೀವಿ ಅಟೆ. ಹಾಗಾಗಿ ಇವತ್ತು ನಮ್ಮ ಇಸ್ಲಾಂ ಧರ್ಮದವ್ರು ಮಾಡಿರ್ತಕ್ಕಂಥ ಈ ಒಂದು ಆಚರಣೆ ಇದು ಸಹಜವಾಗಿ ನಾವೆಲ್ಲರೂ ಕೂಡ ಮನುಷ್ಯರು ಒಂದೇ ಅನ್ನುವಂಥ ಕಲ್ಪನೆ. ನಮ್ಮ ಧರ್ಮಗಳು ಬೇರೆ ಇರ್ಬೋದು, ನಮ್ಮ ಆಚರಣೆಗಳು ಬೇರೆ ಇರ್ಬೋದು. ಇಸ್ಲಾಂ ಧರ್ಮದ ಆಚರಣೆಗಳನ್ನು ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಇಸ್ಲಾಂ ಧರ್ಮೀಯರು ಕೂಡ ಬೇರೆ ಧರ್ಮದ ಆಚರಣೆಗಳನ್ನು ತಿಳ್ಕೊಳ್ಳುವಂತಹದ್ದು ತಪ್ಪೇನಲ್ಲ. ಆದರೆ ಅದು ಸರಿಯಲ್ಲ ಅಥವಾ ಇದು ಸರಿ, ಅಥವಾ ಇದು ಸರಿಯಲ್ಲ ಅದು ಸರಿ. ನನ್ನ ಮನಸ್ಸಿಗೆ ಏನು ಸರಿ ಅನಿಸ್ತೈತೆ ಅದು ಸರಿ, ನನ್ನ ಮನಸ್ಸಿಗೆ ಸರಿ ಅನಿಸಲಾರದ್ದು ಯಾವುದು ಸರಿಯಲ್ಲ ಅಂತ. ಹಾಗಾಗಿ ಆ ಒಂದು ಭಾವನೆ ಇಟ್ಕೊಂಡು ನಾವು ಮನುಷ್ಯರಾಗಿ ಬದುಕುವಂಥ ಪ್ರಯತ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಯಾವ ಧರ್ಮನೂ ಕೂಡ ಕೆಟ್ಟದ್ದು ಹೇಳಿಲ್ಲ ಅನ್ನುವಂಥದ್ದೇ ನನ್ನ ಅಭಿಪ್ರಾಯ.
ನಾವು ಈ ಮಸೀದಿ ದರ್ಶನ ಕಾರ್ಯಕ್ರಮ ಎರಡನೇ ವರ್ಷಕ್ಕೆ ಕ- ನಿರಂತರವಾಗಿ ಆಗಿ ಬರ್ತಾ ಇದ್ದೀವಿ. ಈ ಮಸೀದಿ ದರ್ಶನ ಅಂತಂದ್ರೆ ಹೊರಗಡೆ ಇರುವಂಥವರಿಗೆ ಏನೋ ನಾವು ಬೇರೆ ಬೇರೆ ರೀತಿಯ ಭಾವನೆಗಳು ಇರ್ತವೆ. ಆದರೆ ಇಂಥ ದರ್ಶನವನ್ನು ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ, ಇದು ಒಂದು ಇಸ್ಲಾಂ ಧರ್ಮಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮನೂ ಅಲ್ಲ, ಬೇರೆ ಧರ್ಮಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮನೂ ಅಲ್ಲ, ಇಡೀ ಮಾನವ ಕುಲಕ್ಕೆ ಸಂಬಂಧಿಸಿದಂಥ ಒಂದು ಒಳಿತಾಗಲಿ ಅನ್ನುವಂಥ ಬಯಸುವಂಥ ಒಂದು ಕಾರ್ಯಕ್ರಮ. ಹಾಗಾಗಿ ಎಲ್ಲ ಧರ್ಮಗಳು ಕೂಡ ಮಾನವನ ಹಿತವನ್ನು ಬಯಸುತ್ತವೆ ವಿನಃ ಯಾವ ಧರ್ಮವೂ ಕೂಡ ನಾಶವನ್ನು ಬಯಸುವುದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಈ ದರ್ಶನ ಕ- ಕಾರ್ಯಕ್ರಮ ನಮಗೆ ತಿಳಿಸ್ತದೆ.
ಈ ಮಸೀದಿ ದರ್ಶನ ಅನ್ನುವಂಥ ಕಾರ್ಯಕ್ರಮದ ಬಗ್ಗೆ ಹೇಳೋದಾದರೆ ತುಂಬ ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮ. ನಾವೆಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ತೀವಿ, ಅದ್ರ ಜೊತೆಗೆ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರಿಂದ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆಯನ್ನು ಮೂಡಿಸುವಂಥ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಬಹಳಷ್ಟು ಜನರಿಗೆ ಮಸೀದೊಳಗೆ ಏನಿದೆ ಅನ್ನುವಂಥ ಒಂದು ಪ್ರಶ್ನೆ ಇರುತ್ತೆ. ಆ ಪ್ರಶ್ನೆಗೆ ಉತ್ತರ ಸಿಗಬೇಕಂದ್ರೆ ಇಂತಹ ಮಸೀದಿ ದರ್ಶನ ಅನ್ನುವಂಥ ಕಾರ್ಯಕ್ರಮಗಳು ನಡೀತಾ ಇರಬೇಕು.
ಈ ಥರ ಯಾವ ಮುಸ್ಲಿಂ ಈ ಥರ ಮಸೀದಿ ಎಲ್ಲ ಬಂದಿರಲಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ನಮಗೆ ಎಕ್ಸ್ಪ್ಲೈನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಏನೋ ಒಂಥರ ಖುಷಿ ಆಯಿತು ನಮಗೂ ನಿಮ್ಮ ಬಗ್ಗೆ ತಿಳ್ಕೊಳಕ್ಕೆ ಒಂದು ಚಾನ್ಸ್ ಸಿಕ್ತು ಅನಿಸ್ತು ಅಷ್ಟೆ.
ಎಲ್ಲ ಧರ್ಮಗಳು ಉದ್ದೇಶ ಸಾರುವ ಸಂದೇಶ ಒಂದೇ ಆಗಿರ್ತದೆ. ಅನುಸರಿಸುವ ದಾರಿಗಳು ಬೇರೆ ಇರ್ಬೋದು. ನಾನೊಂದು ದಾರಿಯಲ್ಲಿ, ನಮ್ಮ ಕ್ರಮದಲ್ಲಿ ಹಿಂದೂಗಳು ಒಂದು ದಾರಿಯಲ್ಲಿ ಹೋಗ್ತಾರೆ, ಮುಸ್ಲಿಮರು ತಮ್ಮದೇ ಆದ ದಾರಿಯಲ್ಲಿ ಹೋಗ್ತಾರೆ, ಕ್ರೈಸ್ತರು ತಮ್ಮದಾದ ದಾರಿಯಲ್ಲಿ ಹೋಗ್ತಾರೆ. ಬಟ್ ಅಂತಿಮವಾಗಿ ಸೇರುವುದು ಆ ದೇವರನ್ನ, ಅಲ್ಲಾನನ್ನ, ಆ ಗಾಡನ್ನು. ನಾನು ಭಾಳಷ್ಟು ಜನ ಮಹಿಳೆಯರ ಕೈಯಲ್ಲಿ ಮಣೆ ಹಿಡಿದು ಪೂಜೆ ಮಾಡ್ತೀರಿ ನೀವು, ನೀವು ತಸ್ಮಿ ಹಿಡಿದು ಪ್ರಾರ್ಥನೆ ಮಾಡ್ತೀರಿ, ನಾವು ರುದ್ರಾಕ್ಷಿ ಹಾರ ಹಿಡಿದು ಪ್ರಾರ್ಥನೆ ಮಾಡ್ತೇವೆ. ಪದ್ಧತಿ ಒಂದೇ, ಉದ್ದೇಶ ಒಂದೇ, ಬಟ್ ಅದರ ರೂಪರೇಷೆಗಳು ಬೇರೆ ಬೇರೆ ಇರ್ತವೆ.
ನೀವು ಅಲ್ಲ ಅಂತಕ್ಕಂಥವು ಅಲ್ಲ ಬೇರೆ ಇಲ್ಲ, ಪರಮಾತ್ಮ ಬೇರೆ ಇಲ್ಲ. ಅಲ್ಲಾನು ಒಂದೇ, ಪರಮಾತ್ಮನಂದೇ, ದೇವನೊಬ್ಬ ನಾಮ ಹಲವು. ಅವರವರ ಪ್ರೀತಿಗೋಸ್ಕರವೇ ಅವರವ್ರ ನಾಮವನ್ನು ಇಟ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಪರಮಾತ್ಮ, ನಾವು ನೀವೆಲ್ಲರೂ ಪರಮಾತ್ಮನ ಮಕ್ಕಳೇ. ನಾವು ಬೇರೆ ಇಲ್ಲ, ನೀವು ಬೇರೆ ಇಲ್ಲ, ನೀವು ಯಾವ್ದು ಅಂತ ಅಂತಕ್ಕಂಥದ್ದು ಯಾವುದೂ ಇಲ್ಲ, ಒಂದೇ ಇರ್ತಕ್ಕಂಥದ್ದು. ಅಂಥದ್ದನ್ನು ನಾವೆಲ್ಲರೂ ಪಾಲನೆ ಮಾಡ್ಕೊಂಡು ನಾವೆಲ್ಲರೂ ಒಂದು ಒಂದೇ ಒಂದೇ ಮಕ್ಕಳ ಉಪಾಧಿಯಾಗಿ ನಡ್ಕೊಂಡು ಹೋಗಿದ್ದಾದರೆ ನಮ್ಮ ದೇಶ, ನಮ್ಮ ಕೋಶ, ನಮ್ಮವೆಲ್ಲವೂ ವೃದ್ಧಿ ಆಗ್ತಾವೆ ಅನ್ನತಕ್ಕಂಥ ಮಾತು.
ಜಮಾತೆ ಇಸ್ಲಾಮಿನ ಎಲ್ಲ ಹಿರಿಯರು ಸೇರಿಕೊಂಡು ಸಮಾಜದಲ್ಲಿರ್ತಕ್ಕಂಥ ತಪ್ಪು ತಿಳುವಳಿಕೆಯ ಬಗ್ಗೆ ಜನರಿಗೆ ಸರಿಯಾದ ಮಾಹಿತಿಯನ್ನು ಕೊಡೋದ್ರ ಮುಖಾಂತರವಾಗಿ ಮಸೀದ್ಗಳು ಆರಾಧನೆಗಾಗಿ ದೇವರನ್ನ ಒಲಿಸ್ಕೊಳ್ಳೋದಕ್ಕಾಗಿ ಅಲ್ಲಿ ಪ್ರಾರ್ಥನೆ ನಡೀತದೆ, ಅದನ್ನು ಬಿಟ್ಟು ಬೇರೆ ಏನನ್ನು ನಡೆಯೋದಿಲ್ಲ ಅಂತಕ್ಕಂಥದ್ದನ್ನ ಇಡೀ ಸಮಾಜದ ಜನತೆಗೆ ತೋರಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಮನುಷ್ಯನ ಮನುಷ್ಯನ ಗುಣಗಳೇ ಚೇಂಜ್ ಆಗುವಂಥ ಕಾಲದಲ್ಲಿ ಇವತ್ತು ನಮ್ಮ ಮುಸಲ್ಮಾನ್ ಬಾಂಧವರು ಇದು ಮಾಡಿ ಯುವಕರಿಗೆ ಒಂದು ಒಳ್ಳೆಯ ಸಂದೇಶ ಕಳಿಸ್ತಾರಲ್ಲ, ಮೊದಲು ಅವ್ರಿಗೆ ನಾನು ಕೃತಜ್ಞತೆಗಳು ಹೇಳ್ತೀನಿ ಅವರಿಗೆ. ಇವತ್ತು ಯುವಕರು ಬೇರೆ ಬೇರೆ ದಿಕ್ಕಿಗೆ ಹೋಗಕಚ್ಚಾರ. ಇವತ್ತು ಗುರು ಅಂದ್ರೇನು, ತಂದೆ ಅಂದ್ರೇನು, ತಾಯಿ ಅಂದ್ರೇನು, ಹಿರಿಯರಂದ್ರೆ ಏನೆಂಬ ಭಾವನೆಗಳು ಕಡಿಮೆ ಆಗತಕ್ಕಂಥ ಕಾಲದಲ್ಲಿ ಇವತ್ತು ಮಸೂದೆಯ ದರ್ಶನ ಜೊತೆಗೆ ಎಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ಇಡೀ ಜಗತ್ತಿಗೆ ತೋರಿಸ್ತಕ್ಕಂಥದ್ದು ಮಾಡ್ತಕ್ಕಂಥ ನಮ್ಮ ಸಿಂಧನೂರಿನಲ್ಲಿ ನಾನು ಎಲ್ಲ ಕಡೆ ನೋಡ್ತೀವಿ, ನಮ್ಮ ಸಿಂಧನೂರನ್ನೇ ಬೇರೆ, ನಮ್ಮ ಅಲ್ಪಸಂಖ್ಯಾತರು ಎಲ್ಲ ಸಮಾಜದವ್ರನ್ನ ಕರ್ಕೊಂಡು ಮಾಡ್ತಕ್ಕಂಥ ಒಂದು ಸಮಾಜ ಯಾವುದಾದಿದ್ರೆ ಅದು ಅಲ್ಪಸಂಖ್ಯಾತರ ಸಮಾಜ. ನಮ್ಮ ತಾಲೂಕಿನಲ್ಲಿ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ರು ಕೂಡ ಎಲ್ಲರನ್ನ ಕರ್ಕೊಂಡು ಮಾಡ್ತಕ್ಕಂಥ ಸಮಾಜ.
हमारा जो हर्बल लाइफ का न्यूट्रिशन क्लब है वहाँ पे तो हम सभी टीम आए हैं यहाँ पे, तो आपने बहुत अच्छी तरीके से अ, समझाया कि यहाँ पे अ, किस तरीके से यहाँ पे प्रार्थना करने के लिए, मतलब नमाज वगैरह पढ़ने के लिए आते हैं, किस प्रोसेस से अ, और क्या मकसद से करते हैं और क्या क्या मीनिंग है उसका। सो बहुत अच्छे से उन्होंने बताया भाई भाई साहब ने। सो बहुत अच्छी बात है, गुड, ग्रेट, thank you.